ಪ್ರಿಯ ವೀಕ್ಷಕರೇ, ರಾಜಕೀಯ ರಾಜಕಾರಣಿಗಳು, ದೇಶ, ಕೇಂದ್ರ, ರಾಜ್ಯ, ಕ್ಷೇತ್ರ, ಹೋರಾಟ, ಸಮಾಜ ಸೇವೆ, ಸತ್ಯ, ಶ್ರದ್ಧೆ, ನಿಷ್ಠೆ, ಸ್ನೇಹ, ಸ್ಪಂದನೆ, ಕಾಳಜಿ, ಆದರ್ಶ, ಸ್ವಾಭಿಮಾನ, ಆಸಕ್ತಿ, ಆಲೋಚನೆ, ಆತ್ಮವಿಶ್ವಾಸ, ಪ್ರಾಮಾಣಿಕತೆ, ದಕ್ಷತೆ, ವ್ಯವಸ್ಥೆ, ಅವ್ಯವಸ್ಥೆ, ಚಿಂತನೆ, ಅಭಿವೃದ್ಧಿ, ನಡೆ, ನುಡಿ, ಏಳು ಬೀಳು, ಭೂತ, ವರ್ತಮಾನ, ಭವಿಷ್ಯ, ಇವೆಲ್ಲ ಮಹತ್ವಪೂರ್ಣ ರಾಜಕೀಯ ವಿಷಯಗಳೊಂದಿಗೆ ನಿಮ್ಮೆಲ್ಲರ ಸಮ್ಮುಖದಲ್ಲಿ ನಮ್ಮ ದೇಶದ ಒಂದು ಕ್ಷೇತ್ರದ ಜನಪ್ರತಿನಿಧಿಯ, ಜನ ನಾಯಕರ ರಾಜಕೀಯೇತರ ಜೀವನ ಮತ್ತು ಅವರ ಒಂದು ಉನ್ನತ ಸಾಮಾಜಿಕ ವ್ಯವಸ್ಥೆಗಾಗಿ ಪಡೆದಿರುವಂತಹ ಹಾಗೂ ಪಡೆಯುತ್ತಿರುವಂತಹ ಶ್ರಮ ಮತ್ತು ಅವರ ಕೆಲಸ ಕಾರ್ಯವನ್ನು ಪರಿಗಣಿಸಿ ಅವೆಲ್ಲವನ್ನು ತಮ್ಮೆಲ್ಲರ ಮುಂದೆ ತರುವುದೇ ನಮ್ಮ national politics, politiciansinindia.com at social ಮೀಡಿಯಾದ ಮೂಲ ಉದ್ದೇಶ. ಈ ದಿನದ ಒಂದು ವಿಶೇಷವಾದ ಸಂದರ್ಶನದಲ್ಲಿ ನಮ್ಮ ಜೊತೆ ಇದ್ದಾರೆ ಬೆಂಗಳೂರು ನಗರ ಜಿಲ್ಲೆಯ ಯಲಹಂಕ ವಿಧಾನಸಭಾ ಮತಕ್ಷೇತ್ರದ ಕಸಘಟ್ಟಪುರ ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಮಾಜಿ ಅಧ್ಯಕ್ಷರಾಗಿ, ಹಾಲಿ ಸದಸ್ಯರಾಗಿ ಸೇವೆಯನ್ನು ಸಲ್ಲಿಸುತ್ತಿದ್ದಾರೆ. ಮತ್ತು 40 ವರ್ಷದಿಂದ ನಿರಂತರ ಸಮಾಜ ಸೇವೆಗಳನ್ನು ಮಾಡಿಕೊಂತ ಪ್ರಾರಂಭದಿಂದ CCF finance ಕಮಿಟಿಯಲ್ಲಿ ಮಾಜಿ ಸದಸ್ಯರಾಗಿ ಕೂಡ ಸೇವೆಯನ್ನು ಸಲ್ಲಿಸಿದ್ದಾರೆ. ಅದೇ ರೀತಿ ಶ್ರೀ ಶಕ್ತಿ ಸಂಘದಲ್ಲಿ ಮಾಜಿ ಅಧ್ಯಕ್ಷರಾಗಿ ಕೂಡ ಸೇವೆಯನ್ನು ಸಲ್ಲಿಸಿದ್ದಾರೆ. ಮತ್ತು ನವಜೋತಿ ಯುವತಿ ಮಂಡಳಿಯಲ್ಲಿ ಕೂಡ ಅಧ್ಯಕ್ಷರಾಗಿ ಸೇವೆಯನ್ನು ಸಲ್ಲಿಸಿದ್ದಾರೆ. ಮತ್ತು ದಾಸರಹಳ್ಳಿ ಗ್ರಾಮ ಪಂಚಾಯಿತಿಯಲ್ಲಿ ಮಾಜಿ ಸದಸ್ಯರಾಗಿ ಕೂಡ ಸೇವೆಯನ್ನು ಸಲ್ಲಿಸಿರುವಂಥ ಶ್ರೀಮತಿ ಜೆ ಅಣ್ಣಮೇರಿ ಮೇಡಮ್ ಹಾಗೂ ಇವರ ಯಜಮಾನರು ಸುಮಾರು 40 ವರ್ಷದಿಂದ ನಿರಂತರ ಸಮಾಜ ಸೇವೆಗಳನ್ನು ಮಾಡಿಕೊಂತಲೇ ಬಂದಿರುವಂತಹ ಹಾಗೂ ಮಾಜಿ ಪ್ರಧಾನ ಕಾರ್ಯದರ್ಶಿ KR. ಪುರ ಹೋಬಳಿಯಲ್ಲಿ ಆಗಿ ಈ ಒಂದು ಕಾಂಗ್ರೆಸ್ ಪಕ್ಷದ ನಿಷ್ಠಾವಂತ ಕಾರ್ಯಕರ್ತರಾಗಿ 40 ವರ್ಷದಿಂದ ಮುಖಂಡರಾಗಿ ಸೇವೆಯನ್ನು ಮಾಡ್ಕೊಂಡ್ಬಂದಿರುವಂತಹ ಸನ್ಮಾನ್ಯ ಶ್ರೀ MC Arogya Swamy sir ಅವರು ನಮ್ಮ ಉಪಸ್ಥಿತಿಯಲ್ಲಿದ್ದಾರೆ. ಈ ಇಬ್ಬರು ಈ ದಂಪತಿಗಳಿಗೆ ನಮ್ಮ ಆನ್ಲೈನ್ ಸೋಷಿಯಲ್ ಮೀಡಿಯಾ ಪರವಾಗಿ ಹಾರ್ದಿಕವಾದ ಸ್ವಾಗತ. ಸರ್ ನಮಸ್ತೆ, ಮೇಡಮ್ ನಮಸ್ತೆ.
ಸರ್ ನಮಸ್ತೆ.
ಸರ್, ನಿಮ್ಮ ಒಂದು 40 ವರ್ಷದ ರಾಜಕೀಯ ಅನುಭವ ಮತ್ತೆ ಅಭಿವೃದ್ಧಿ ಕೆಲಸ ಕಾರ್ಯಗಳು ಹಂಚ್ಕೊಳ್ಳೋಕ್ಕಿಂತ ಮುಂಚೆ ನಿಮ್ಮ ಒಂದು ಸಣ್ಣ ಕಿರು ಪರಿಚಯ ಕೊಡಿ ಸರ್. ಈ ಒಂದು ರಾಜಕೀಯ ಯಾವಾಗ ಮತ್ತು ಹೇಗೆ, ಎಲ್ಲಿಂದ ಪ್ರಾರಂಭ ಆಯಿತು ಸರ್?
ಸರ್, ನಂದು 1962ರಲ್ಲಿ ನನ್ನ ತಂದೆ ತಾಯಿಗಳಿಗೆ ನಾನು ಒಬ್ಬನೇ ಮಗನು. ಅವರ ಮುಖಾಂತರ ನಾನು ತುಂಬ ಅತೀ ಬಡತನದ ಕುಟುಂಬದಲ್ಲಿ ಹುಟ್ಟಿದವನು. ರಾಜಕೀಯಕ್ಕೆ ನನಗೆ ಯಾರೂ ಗುರು ಇರಲಿಲ್ಲ. ಆ ಸಂದರ್ಭದಲ್ಲಿ ಸನ್ಮಾನ್ಯ ಎ ಕೃಷ್ಣಪ್ಪನವರ ನೇತೃತ್ವದಲ್ಲಿ ಅವ್ರು ನನ್ನ ಕರೆದು ಮನೆಗೆ ನೀನು ಇಂಥ ಕೆಲಸ ಮಾಡುವಂಥ ಎಲ್ಲ ರೀತಿಯಲ್ಲಿ ಗುರುವಾಗಿ ನನಗೆ ಹೇಳ್ಕೊಟ್ರು. ಆ ಸಂದರ್ಭದಿಂದ ನಾನು ಅವರ ಮಾರ್ಗದರ್ಶನದಲ್ಲಿ ಇವತ್ತಿನ ತನಕ ಸನ್ಮಾನ್ಯ ಎ ಕೃಷ್ಣಪ್ಪನವರ ಆಶೀರ್ವಾದದಿಂದ ನಾನು ಕಾಂಗ್ರೆಸ್ ಪಾರ್ಟಿಯಲ್ಲಿ ಗುರುತಿಸ್ಕೊಂಡು ಸಣ್ಣ ಪುಟ್ಟ ಸೇವೆಗಳು ಮಾಡಿಕೊಂಡು ಸಾರ್ವಜನಿಕರಲ್ಲಿ ಸ್ಪಂದಿಸ್ಕೊಂಡು ಅವ್ರ ಜೊತೆ ಒಡನಾಡಾಗಿ ಬೆಳೆದು ಇವತ್ತು ಈ ಮಟ್ಟಕ್ಕೆ ನಿಂತಿದ್ದೀನಿ ಸರ್.
ಸರ್, ನಿಮ್ಮ ಒಂದು ಮನೆತನದ ಒಂದು ಬ್ಯಾಕ್ ಗ್ರೌಂಡು, ಮನೆತನದಲ್ಲಿ ಯಾರಾದ್ರೂ ಒಂದು ರಾಜಕೀಯವಾಗಿ ಇದ್ರ ಅಥವಾ ತಾವೇನಾ ಸರ್ ಫಸ್ಟ್?
ಇಲ್ಲ ಸರ್, ನನ್ನ ಮನೆಯಲ್ಲಿ ತುಂಬ ಕೂಲಿ ಮಾಡ್ಕೊಂಡು ನನ್ನ ತಾಯಿ ತಂದೆ ಜೀವನ ಮಾಡ್ತಾಯಿದ್ರು. ಅಂಥ ಕುಟುಂಬದಲ್ಲಿ ನನ್ನನ್ನು ದೇವರು ಮೊದಲು ಕೊಟ್ಟಂಥ ಆಶೀರ್ವಾದದ ಮತ್ತು ನನ್ನ ಗುರುಗಳು ಎ ಕೃಷ್ಣಪ್ಪನವರ ಮಾರ್ಗದರ್ಶನದಲ್ಲಿ ನಾನು ಮುಂದೆ ಬಂದೆ.
ಮೇಡಮ್, ನಿಮ್ಮ ಒಂದು ರಾಜಕೀಯ ಜೀವನ ಸರ್ ಜೊತೆಗೆ ಪ್ರಾರಂಭವಾಯ್ತಾ ಅಥವಾ ನಿಮ್ಮ ಒಂದು ಎಲೆಕ್ಷನ್ ಬಂದು ಆಮೇಲೆ ಸ್ಟಾರ್ಟ್ ಮಾಡ್ಕೊಂಡ್ರ?
ಸರ್, ನನಗೆ ಮದುವೆ ಆದಮೇಲೆ ಅವರು ಎಲ್ಲ ಮಾಡೋ ಕಾರ್ಯ ಮಾಡೋದೆಲ್ಲ ಅದರಲ್ಲಿ ಭಾಗಿಯಾಗಿ ನಾನು ಅವ್ರಿಗೆ ಸಪೋರ್ಟ್ ಮಾಡ್ತಾಯಿದ್ದೆ. ಹಾಗೆ ಮಾಡಿ ಮಾಡಿ ಅಭ್ಯಾಸ ಮಾಡಿಕೊಂಡು ನಾವು ಸ್ತ್ರೀ ಶಕ್ತಿಯಲ್ಲಿ ಸ್ಟಾರ್ಟ್ ಮಾಡಿದ್ವಿ. ಆಮೇಲೆ ನವಜ್ಯೋತಿ ಅಂತ ಯುವತಿ ಮಂಡಳಿ ಒಳಗೂ ಪ್ರೆಸಿಡೆಂಟಾಗಿ ಕೆಲಸ ಮಾಡಿದ್ದೀನಿ. ಮತ್ತು CCF ಅಂತ ಒಂದು ಸಂಸ್ಥೆ, ಬಡವ ಮಕ್ಕಳಿಗೆ ಹೆಲ್ಪ್ ಸಹಾಯ ಮಾಡೋದು ಅವರು, ಅದರಲ್ಲಿ ನನ್ನ ಫೈನಾನ್ಸ್ ಕಮಿಟಿಯಾಗಿ ಮಾಡಿದ್ರು ಸರ್.
ಮೇಡಮ್, ಇಷ್ಟೆಲ್ಲ ಸಂಸ್ಥೆಗಳಲ್ಲಿ ತಾವು ಸಮಾಜ ಸೇವೆಗಳನ್ನು ಮಾಡ್ಕೊಂತ ಬಂದ್ರಿ, ಇದಕ್ಕೆಲ್ಲ ಪ್ರೇರಣೆ ಅಂದ್ರೆ ಯಾರಿಂದ, ಎಲ್ಲಿಂದ ಬಂತು ಮೇಡಮ್?
ನಮ್ಮ ಯಜಮಾನ್ರಿಂದಾನೆ.
ಅವರ ಒಂದು ಕೆಲಸವನ್ನು ಮೆಚ್ಚಿ ಅವರ ಒಂದು ಮಾರ್ಗದರ್ಶನದಲ್ಲಿ ಬಂದ್ರಿ.
ಬಂದು, ಹೌದು.
ನಿಮಗೆ ರಾಜಕೀಯವಾಗಿ ಗುರುಗಳು ಅಂದ್ರೆ ನಿಮ್ಮ ಯಜಮಾನ್ರೆ ಅಂತ ಹೇಳ್ಬೋದು?
ಹೌದು ಹೌದು.
ಮೇಡಮ್, ನಿಮ್ಮ ಒಂದು ಇಷ್ಟು ಸಂಸ್ಥೆಗಳಲ್ಲಿ ಕೆಲಸ ಮಾಡ್ತಾ ನಿಮಗೆ ಬಹಳಷ್ಟು ಸಮಾಜ ಸೇವೆ ಅನುಭವ ಆಗಿದೆ. ನಿಮ್ಮ ವೈಯಕ್ತಿಕವಾಗಿ ಸಮಾಜ ಸೇವೆಗಳು ಇದುವರೆಗೂ ಏನೇನ್ ಮಾಡಿದ್ದೀರಾ ಮೇಡಮ್?
ಸರ್, ಲೇಡೀಸ್ಗಳಿಗೆ ಅವ್ರಿಗೆ ಯಾವ ರೀತಿ ಬೆಳವಣಿಗೆ ಮಾಡ್ಕೊಬೇಕು, ಮತ್ತು ಮಕ್ಕಳನ್ನ ಓದಿಸ್ಬೇಕು, ಮತ್ತು ಸ್ವಚ್ಛವಾಗಿರಬೇಕು, ಆರೋಗ್ಯ ನಮಗೆ ಬೇಕಂದರೆ ಸ್ವಚ್ಛವಾಗಿರಬೇಕು, ಮತ್ತು ಅಕ್ಕಪಕ್ಕದಲ್ಲಿ ಚೆನ್ನಾಗಿರಬೇಕು, ವಾತಾವರಣದಲ್ಲಿ ಚೆನ್ನಾಗಿರಬೇಕು, ದ್ವೇಷಗಳೇ ನಾವು ಮಾಡ್ಕೊಂಡು ಹೋಗ್ಬಾರ್ದು ಅನ್ನೋದು.
ವಾತಾವರಣ
ಮತ್ತು ಮಕ್ಕಳಿಗೆ ನೀವು ಈ ಥರ ಓದಿಸ್ಬೇಕು, ಮುಂದಕ್ಕೆ ಬರಬೇಕು, ಮಕ್ಕಳು ಓದಿದ್ರೇ ಈ ಕಾಲಕ್ಕೆ ಮುಂದೆ ಬರೋಕ್ಕಾಗೋದು.
ಮಹಿಳಾ ಸಬಲೀಕರಣಕ್ಕೋಸ್ಕರ ನಿಮ್ಮ ಒಂದು <clears throat> ಬಹಳಷ್ಟು ಆದ್ಯತೆಯನ್ನು ಕೊಡ್ತಾ ಇದ್ದೀರಾ.
ಹೌದು.
ಮೇಡಮ್, ಗ್ರಾಮ ಪಂಚಾಯತಿ ಚುನಾವಣೆಯಲ್ಲಿ 3 ಬಾರಿ ಆಯ್ಕೆಯಾಗಿದ್ದೀರಾ. ಒಂದು ಬಾರಿ ದಾಸರಹಳ್ಳಿ ಪಂಚಾಯತಿ, ಇನ್ನು 2 ಬಾರಿ ಕಸಘಟ್ಟಪುರ ಗ್ರಾಮ ಪಂಚಾಯತಿ.
ಹೌದು.
ಅದರಲ್ಲಿ ಅಧ್ಯಕ್ಷರಾಗಿ ಕೂಡ ಸೇವೆ ಸಲ್ಲಿಸಿದ್ದೀರಾ. ಅಭಿವೃದ್ಧಿ ವಿಚಾರದಲ್ಲಿ ನಿಮ್ಮ ಒಂದು ಕ್ಷೇತ್ರದಲ್ಲಿ ಮೂಲಭೂತ ಸೌಕರ್ಯಕ್ಕೆ ಯಾವ ರೀತಿ ಆದ್ಯತೆ ಕೊಟ್ಟಿದ್ದೀರಾ?
ಕುಡಿಯೋ ನೀರಿಗೆ, ದೀಪ, ದಾರಿ ದೀಪಕ್ಕೆ, ಮತ್ತು ಮಕ್ಕಳು ಓದದ ಇರೋ ಮಕ್ಕಳನ್ನ ಶಾಲೆಗೆ ಕಳಿಸ್ಬೇಕು. ಒಳ್ಳೆ ಒಳ್ಳೆ ಶಾಲೆ ಕಳಿಸ್ತಿದ್ರು ನಮ್ಮ ಗೋರ್ಮೆಂಟ್ ಶಾಲೆಗಳಿವೆ, ಅದಕ್ಕಾದ್ರೂ ಕಳಿಸ್ಬೇಕು ಅನ್ನೋದು ತಿಳುವಳಿಕೆ ಕೊಡೋದು. ಮತ್ತು ಈ ಥರ ಎಲ್ಲ ಮಾಡಿದ್ದೀವಿ. ಮತ್ತು ವಯಸ್ಸಾದವರಿಗೆ ಅವ್ರನ್ನ ಕೆಲವರು ಏನು ಮಾಡ್ತಾರೆ, ಅವ್ರನ್ನ ಒಂದು ಸ್ವಲ್ಪ ಇದು ಮಾಡಿಬಿಡ್ತಾರೆ, ಅವ್ರನ್ನ ಏನು ನೋಡ್ಕೊಳಲ್ಲ, ಏನಿಲ್ಲ. ಆ ಥರ ಇರೋರಿಗೆ ಹೇಳೋದು, ಈ ಥರ ಹಿಂಗೆ ಮಾಡಬಾರ್ದು, ವಯಸ್ಸಾದವ್ರನ್ನ ಇದು ಮಾಡಬಾರ್ದು ಅನ್ನೋದನ್ನ ನಮ್ಮ ಊರಿನ ಜನರಿಗೆ ನಾವು ಮೂಡಿಸೋದು, ಈ ಥರ ಹೋಗ್ಬೇಕು ಅಂತ.
ಜಾಗೃತಿ ಮೂಡಿಸ್ತಾ ಇದ್ದೀರಾ. ಈಗ ಶಿಕ್ಷಣ ವಿಚಾರದಲ್ಲಿ ಶಾಲೆಗೆ ಮಕ್ಳಿಗೆ ಕಳಿಸ್ಬೇಕು ಅಂತ ಹೇಳಿದ್ರಿ. ಅಭಿವೃದ್ಧಿ ವಿಚಾರ ಬಂದಾಗ ಶಾಲೆಯ ಅಭಿವೃದ್ಧಿಗೆ ಏನ್ ಆದ್ಯತೆ ಕೊಟ್ಟು ಏನೆಲ್ಲ ಅಭಿವೃದ್ಧಿ ಕೆಲಸ ಆಗಿದೆ?
ಶಾಲೆಗೆ ಅಂದರೆ ಮಕ್ಕಳನ್ನ ಕಳಿಸ್ಬೇಕು ಅಂತ ಹೇಳ್ತೀವಿ. ಕೆಲವ್ರು ಕಳ್ಸೋದೇ ಇಲ್ಲ, ಮಕ್ಳು ಮನೆಗೆ ಇಟ್ಕೊಳೋರು, ಅಂಗನವಾಡಿ ಕಳಿಸ್ರಿ ಅಂತ ಮಕ್ಳಿಗೆ ಹೇಳೋದು. ಮತ್ತು ಶಾಲೆಗಳಿಗೆ ಅಭಿವೃದ್ಧಿಗೆ ಅಂದರೆ ಅವ್ರಿಗೆ ಹೋಗೋಕ್ಕೆ ಒಂದು ನಮ್ಮ ಕೈಯಲ್ಲಾದಂಥದ್ದು ಸಹಾಯ, ನಮ್ಮ ಶಕ್ತಿ ಎಷ್ಟೈತೋ ಅಷ್ಟು ಅವ್ರಿಗೊಂಚೂರು ಫೀಸ್ಗೆ ಹೆಲ್ಪ್ ಮಾಡ್ಬೋದು, ಮತ್ತು ಯೂನಿಫಾರ್ಮ್ ಬಟ್ಟೆಗೆ ಒಂಚೂರು ಹೆಲ್ಪ್ ಮಾಡ್ಬೋದು. ಆ ಥರ ಎಲ್ಲ ಹೇಳಿ ಅವ್ರನ್ನ ನಾವು ತಿಳಿ ಹೇಳಿ ಕಳಿಸ್ತೀವಿ. ನಮ್ಮ ಕೈಲಾದಷ್ಟು ನಾವು ಸಹಾಯನೂ ಮಾಡ್ತೀವಿ.
ಮತ್ತೆ ಬೆಂಗಳೂರು ನಗರದಾದ್ಯಂತ ಒಂದು ದೊಡ್ಡ ಸಮಸ್ಯೆ ಕಸದ ಸಮಸ್ಯೆ.
ಹೌದು.
ನಿಮ್ಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಈ ಒಂದು ಸಮಸ್ಯೆ ಹೇಗೆ ಬಗೆಹರಿಸ್ತಾ ಇದ್ದೀರಾ? ಮತ್ತೆ ಕಸ ವಿಲೇವಾರಿ ಘಟಕ ನಿಮ್ಮ ಒಂದು ಪಂಚಾಯತಿ ವ್ಯಾಪ್ತಿಯಲ್ಲಿ ಇದೆಯಾ ಮೇಡಮ್?
ಇದೆ. ಈಗ ಕೆಲವು ದಿನಗಳಿಂದ ಮಾತ್ರ, ಮೊದಲು ಇರಲಿಲ್ಲ. ಮೊದಲು ಎಲ್ಲಂದ್ರಲ್ಲಿ ಕಸಗಳು ಹಾಕ್ತಾಯಿದ್ರು, ಮನೆ ಮುಂದೆ ನೀರು ಹರಿತಿದ್ರೆ ಮೋರಿಗೆ ಹಾಕ್ತಾಯಿದ್ರು. ಈಗ ಅದೆಲ್ಲ ಕಂಟ್ರೋಲ್ ಆಗಿದೆ. ಈಗ ಪಂಚಾಯತಿಯಲ್ಲಿ ಕಸದ ಘಟಕ ಆಗಿದೆ, ಇದೆ. ಗಾಡಿಗಳು ಬರ್ತವೆ, ಆ ಕಸ ಎತ್ಕೊಳಕ್ಕೆ ಗಾಡಿಗಳು ಬರ್ತವೆ. ಅದರಲ್ಲಿ ಬೀದಿ ಬೀದಿಗೂ ಬಂದು ತಗೊಂಡು ಹೋಗ್ತಾರೆ. ತಗೊಂಡೋಗಿ ಇವಾಗ ಸ್ವಚ್ಛ ಸ್ವಲ್ಪ ಪರವಾಗಿಲ್ಲ ಊರುಗಳಲ್ಲಿ. ವಾರಕ್ಕೆ 2 ಸಲ ಗಾಡಿ ಬರ್ತದೆ. ಆದರೂ ಸಾಲಲ್ಲ ನಮಗೆ. ಗ್ರಾಮ್ಟನಲ್ಲಿನೇ ತುಂಬ ಜಾಸ್ತಿ ಪ್ರಾಬ್ಲಮ್ ಬರ್ತಾ ಇರೋದು. ಅವ್ರಿಗೆ ಗ್ರಾಮ್ಟನಲ್ಲಿ ಕ್ಲೀನಾಗಿ ನೀರು ಹೋಗೋಕ್ಕೆ ಮೋರಿಗಳು ಇಲ್ಲ. ಆಗಿನ ಕಾಲ ಒಂದು 30-40 ವರ್ಷದ ಹಿಂದೆ ಮಾಡಿರೋ ಚರಂಡಿಗಳೇ, ಅದ್ರಾಗೆ ನೀರುಗಳು ಹೋಗೋದು. ಮಳೆ ನೀರು ಬಂದಾಗ ಪ್ರಾಬ್ಲಮ್ ಆಗುತ್ತೆ, ಸರಳವಾಗಿ ನೀರು ಹರಿಯಲ್ಲ, ಹೋಗಲ್ಲ. ಕೆಲವು ಕಡೆ ಲೇಔಟ್ಗಳು ಮಾಡಿಬಿಟ್ಟಿದ್ದಾರೆ, ರಾಜಕಾಲುವೆಗಳೆಲ್ಲ ಮುಚ್ಕೊಂಬಿಟ್ಟವ್ರೆ, ನೀರು ಹೋಗೋ ಅನುಕೂಲ ಇಲ್ಲ.
ಅದೆಲ್ಲ ಇದು ಮಾಡಿ ಪಂಚಾಯತಿಯಲ್ಲಿ ಸ್ವಲ್ಪ
ಬಹಳಷ್ಟು ಸಮಸ್ಯೆಗಳು ಎದುರಿಸ್ತಾ ಇದ್ದೀರಾ, ಅದಕ್ಕೂ ಫೇಸು ಕೂಡ ಮಾಡ್ತಿದ್ದೀರಾ.
ಇನ್ನೂ ಮುಗ್ದಿಲ್ಲ, ಇನ್ನೂ ಮುಗ್ದಿಲ್ಲ, ಇನ್ನೂ ಸಮಸ್ಯೆ ಇದೆ, ಇನ್ನೂ ಮುಗ್ದಿಲ್ಲ.
ಹ್ಮ್ ಹ್ಮ್ ಹ್ಮ್
ನೀರ್ದೇ ಆಗ್ಬೋದು.
ಹ್ಮ್ ಹ್ಮ್
ಈಗ 15-20 ವರ್ಷ ಆಗಿರೋ ಬೋರ್ವೆಲ್ಗಳು, 20, 25, 30 ವರ್ಷನೇ ಆಗೈತೆ ಬೋರ್ವೆಲ್.
ಹ್ಮ್
ಆ ಒಂದು ಬೋರೇನೆ ಗ್ರಾಮ ಟನ್ಗೂ ಕೊಡಬೇಕು, ಲೇಔಟ್ಗೂ ಕೊಡಬೇಕು.
ಹ್ಮ್ ಹ್ಮ್.
ಅದು ಬಹಳ ಸಮಸ್ಯೆ ನಮಗೆ.
ಕುಡಿಯ ನೀರಿನ ಸಮಸ್ಯೆ ಅದು.
ಕುಡಿಯೋ ನೀರಿನ ಸಮಸ್ಯೆ ಬಹಳ. ಒಂದಿರೋ ಬೋರು ಲೇಔಟ್ಗಳಿಗೆಲ್ಲ ಕೊಡಬೇಕು. ಸುಮಾರು ಒಂದು 500-600 ಅಡಿ ನೀರು ಎಲ್ಲ ಇದು ಮಾಡಬೇಕು.
ಹ್ಮ್
ಒಂದು ಬೋರ್ವೆಲ್, ಎರಡು ಬೋರ್ವೆಲ್, ಒಂದು ಬೋರ್ವೆಲ್ ಚೆನ್ನಾಗಿ ಬರುತ್ತೆ, ಒಂದು ಬೋರ್ವೆಲ್ ಈಗ ಸಮ್ಮರ್ ಟೈಮಲ್ಲಿ ಬರೋದೇ ಇಲ್ಲ ನೀರು.
ಹ್ಮ್
ಪ್ರಾಬ್ಲಮ್ ಅಂದರೆ ಪ್ರಾಬ್ಲಮ್.
ಹ್ಮ್
ಆವಾಗ ಲೇಔಟ್ಗೂ ಕೊಡಬೇಕು, ಗ್ರಾಮ್ ಟನ್ಗೂ ಕೊಡಬೇಕು.
ಹ್ಮ್ ಹ್ಮ್
ನಮ್ದೇನಂದ್ರೆ ಗ್ರಾಮ್ ಟನ್ ಕೊಟ್ಟರೆ ಲೇಔಟ್ಗೆ ಹೋಗೋಕ್ಕಲ್ಲ, ಲೇಔಟ್ ಕೊಟ್ಟರೆ ಗ್ರಾಮ್ ಟನ್ ಬರೋಕ್ಕಲ್ಲ.
ಹ್ಮ್.
ನಮಗೆ ದಿನ ನಮ್ಗೆ ಅದೇ ಒಂದು ತಲೆನೋವು.
ಈಗ JJMನ ಕೆಲಸ ಪ್ರಾರಂಭ ಆಗಿ ಅಲ್ಲಿಂದ ಏನಾದರೂ ನಿಮಗೆ ಸೌಲಭ್ಯ ಸಿಗ್ತಾ ಇದೆಯಾ?
ಸೌಲಭ್ಯ ಅಂದ್ರೆ ಅದರಲ್ಲಿ ಹೆಂಗಂದ್ರೆ ಒಂದು ಲೀಕ್ ಆಗುತ್ತೆ ನೋಡ್ರಿ ನೀರು, ಆ ಥರ ನೀರು ಬರುತ್ತೆ.
ಹ್ಮ್ ಹ್ಮ್
ಅದರಲ್ಲಿ ಸರಳವಾಗಿ ನೀರು ಬರ್ತಾ ಇಲ್ಲ ಪೈಪ್ಗಳಲ್ಲಿ.
ಹ್ಮ್
ಸರಳವಾಗಿ ಬಂದ್ರೆ ಜನಿಗೆ ಅನುಕೂಲ ಆಗುತ್ತೆ.
ಹ್ಮ್
ಅದು ಕೆಲಸನೂ ಕರೆಕ್ಟಾಗಿ ಊರುಗಳಲ್ಲಿ ಕೆಲಸ ಮಾಡಿಲ್ಲ.
ಹ್ಮ್
ನೀರು ಅಲ್ಲಿ ಬರುತ್ತೋ ಇಲ್ಲೋ, ಅವ್ರೇನೋ ಪೈಪ್ ಹಾಕ್ಬೇಕು, ಪೈಪ್ ಹಾಕಿದ್ದಾರೆ, ಅವರು ಪಾಡ್ಗೆ ಅದು ಮಾಡಿದ್ದಾರೆ.
ಹ್ಮ್ ಹ್ಮ್ ಹ್ಮ್
ಅದು ಅವರು ಶ್ರಮ ತೆಗೆದು ಈ ಮನೆಗೆ ನೀರು ಪೈಪ್ ಹಾಕಿದ್ವಿ, ನೀರು ಹೋಗುತ್ತೋ ಇಲ್ವೋ ಅನ್ನೋದು ಅವರು ಗಮನಿಸಿ ಅದು ಮಾಡಿಲ್ಲ.
ಹ್ಮ್ ಹ್ಮ್ ಹ್ಮ್
ನಾವು ಬೇಜಾನ್ ಸಲ ಅವ್ರು ಫೋನ್ ಮಾಡಿದ್ರೆ ಫೋನೇ ತೆಗಿಯಲ್ಲ, ಮತ್ತೆ ನಾವು ಏನು ಮಾಡಿದ್ರು ರಿಪೀಟ್ ಕೊಡೋದಿಲ್ಲ ಅವರು.
ಹ್ಮ್ ಹ್ಮ್.
ಆ ಥರ ಕೆಲಸ ಮಾಡಿದ್ದಾರೆ.
ಈಗ ನಿಮ್ಮ ಭಾಗದಲ್ಲಿ ಇರುವಂತ ರೈತರಿಗೆ ನಿಮ್ಮ ಪಂಚಾಯತಿ ವ್ಯಾಪ್ತಿಯಿಂದ ಇರ್ಬೋದು, ಇಲ್ಲ ಬೇರೆ ಬೇರೆ ಇಲಾಖೆಗಳಿಂದ ಇರ್ಬೋದು, ಏನಾದರೂ ಅನುಕೂಲ ಮಾಡಿಸ್ಕೊಟ್ಟಿದ್ದೀರಾ ಮೇಡಮ್?
ಇಲ್ಲಿ ನಾನು ನಿಂತಿರೋ ವಾರ್ಡಲ್ಲಿ ರೈತರು ಕಮ್ಮಿ,
ಹ್ಮ್ ಹ್ಮ್ ಹ್ಮ್
ಎಲ್ಲ ಜಮೀನೆಲ್ಲ ಇಲ್ಲ, ಅಲ್ಪಸಂಖ್ಯಾತರು ಇರೋದು, ತುಂಬ ಬಡವರು, ಜಮೀನ್ದಾರರು ಇಲ್ಲ.
ಹ್ಮ್ ಹ್ಮ್ ಹ್ಮ್.
ರೈತರು ನನ್ನ ವಾರ್ಡಲ್ಲಿ ಅಷ್ಟೊಂದು ರೈತರವರು ಇಲ್ಲ ಸರ್,
ಆ ರೀತಿ ಸಮಸ್ಯೆಗಳು ಬಂದಿಲ್ಲ, ರೈತರ ಸಮಸ್ಯೆಗಳು.
ಬಂದಿಲ್ಲ. ಅಪ್ಪಿತಪ್ಪಿ ಸಣ್ಣದಂದ್ರೆ ಮೇಕೆ ಸಾಕೋದಕ್ಕೆ ಕೊಟ್ಟ ಇದು ನೀರು, ಇದು ನೀರುಗಳು ಇದು ಮಾಡ್ತಾರೆ ನೋಡಿ, ಇಂಗು ಗುಂಡಿ, ಅವೆಲ್ಲ ಅಂಥವೆಲ್ಲರಷ್ಟು ನಾವು ಮಾಡಿಕೊಟ್ಟಿದ್ದೀವಿ.
ಹ್ಮ್ ಹ್ಮ್ ಹ್ಮ್.
ಬಟ್ ಇಲಾಖೆಗಳಿಂದ ನಾವೇನು ಏನು ಮಾಡಿಲ್ಲ ಸರ್, ಇಲಾಖೆಗಳಿಂದ ಏನು ಸೌಲಭ್ಯಗಳು ಮಾಡಿಲ್ಲ.
ಆ ರೀತಿ ಅನುಕೂಲ. ಹ್ಮ್. ಸರ್, ಈಗ ತಾವು ಕೂಡ ಒಂದು 40 ವರ್ಷದ ಅನುಭವದ ರಾಜಕಾರಣಿಯಾಗಿ ಮೇಡಮ್ ಜೊತೆಗೆ ಸದಸ್ಯರು ಇದ್ದಾರೆ, ಮೇಡಮ್ ಅವರ ಒಂದು ಜೊತೆಗೆ ಕೈ ಜೋಡಿಸಿ ಸೇವೆಯನ್ನು ಮಾಡ್ತಾ ಇದ್ದೀರಾ. ಈಗ ಬೆಂಗಳೂರು ನಗರದಾದ್ಯಂತ ಒಂದು ಮೇಜರ್ ಸಮಸ್ಯೆ ಅಂದ್ರೆ NREGದು ಕೆಲಸಗಳು ಎಲ್ಲೂ ಆಗ್ತಾ ಇಲ್ಲ. ಉತ್ತರ ಕರ್ನಾಟಕ ಭಾಗದಲ್ಲಿ ಬಹಳಷ್ಟು ಒಳ್ಳೆಯ ಉಪಯೋಗಿಸ್ಕೊಂತಿದ್ದಾರೆ. ಇದಕ್ಕೆ ಈ ಭಾಗದಲ್ಲಿ ಕೆಲಸ ಆಗ್ತಾ ಇಲ್ಲ ಅನ್ನೋದಕ್ಕೆ ಏನು ಸರ್ ಮೇಜರ್ ಸಮಸ್ಯೆ?
ಮೇನ್ ಕಾರಣ ಇಲ್ಲಿ ಕೂಲಿ ಕಾರ್ಮಿಕರು ಇಲ್ಲ, ತೀರಾ ಕಡಿಮೆ.
ಹ್ಮ್ ಹ್ಮ್
ಎಲ್ಲ ಬೆಂಗಳೂರು ನಗರ ಜಿಲ್ಲೆಯಲ್ಲಿ ಕಾರ್ಖಾನೆಗಳು, ಗಾರ್ಮೆಂಟ್ಸ್ಗಳು ಯಥೇಚ್ಛವಾಗಿ ಇರೋದ್ರಿಂದ ಎಲ್ಲ ಆಳುಗಳು ಏನು ಮಾಡ್ತಾರೆ, ಜನಗಳು ಆ ಕೆಲ್ಸಕ್ಕೆ ಹೋಗ್ತಾರೆ.
ಹ್ಮ್
ಈ ಬಿಸಿಲಾಗ ಯಾರಪ್ಪ ಮಾಡೋದು, ಸರ್ಕಾರ ಕೊಡೋ NRG ಅಮೌಂಟಲ್ಲಿ ಸಾಲಲ್ಲ, ನಾವು ನೆರಳಾಗ ನಿಂತ್ಕೊಂಡು ಫ್ಯಾಕ್ಟ್ರಿ ಕೆಲಸ ಮಾಡ್ಬೋದು ಅನ್ನೋ ಉದ್ದೇಶ ಇರೋದ್ರಿಂದ ನಮ್ಮ ಗ್ರಾಮ ಪಂಚಾಯತಿಯ ವಾರ್ಡ್ 1ರಲ್ಲಿ ಕೆಲಸ ಮಾಡೋಕ್ಕೆ ನಮಗೆ ತೊಂದರೆ ಆಗುತ್ತೆ. ನಾವು ಆಳುಗಳು ಇಟ್ಕೊಂಡೇ ಕೆಲಸ ಮಾಡಬೇಕು. ಆಳುಗಳು ಬಿಟ್ಟು ಬೇರೆದ್ರಲ್ಲಿ ನಾವು ಮಾಡಿದ್ರೆ ಅದಕ್ಕೆ ನಮಗೆ ಕಾನೂನು ಅಡಿಯಲ್ಲಿ ತಪ್ಪಾಗುತ್ತೆ. ಅದರಿಂದ ದಯಮಾಡಿ ನಾವು NRG ಕೆಲಸ ಮಾಡೋಕ್ಕೆ ಮುಂದಕ್ಕೆ ಹೋಗಿಲ್ಲ.
ಸರ್, ನೀವು ಒಂದು ಕಾಂಗ್ರೆಸ್ ಪಕ್ಷದಲ್ಲಿ ನಿಷ್ಠಾವಂತ ಕಾರ್ಯಕರ್ತ ಆಗಿ ಆಲ್ಮೋಸ್ಟ್ ಅಲ್ಲಿ ಒಂದು 40 ವರ್ಷದಿಂದ ಮುಖಂಡರಾಗಿ ಎಲ್ಲ ಭಾಗದಲ್ಲೂ ಕೆಲಸ ಮಾಡಿದ್ದೀರ. ಮಾಜಿ ಪ್ರಧಾನ ಕಾರ್ಯದರ್ಶಿ ಕೂಡ ಆಗಿದ್ರಿ KR ಪುರ ಹೋಬಳಿಗೂ ಕೂಡ. ಸರ್, ನಿಮ್ಮ ಒಂದು ಕಾಂಗ್ರೆಸ್ ಪಕ್ಷ ಈ ಭಾಗದಲ್ಲಿ ಮೊದಲು ಹೇಗಿತ್ತು, ಆಮೇಲೆ ತಾವು ಬಂದ ಮೇಲೆ ಇದಕ್ಕೆ ಇಲ್ಲಿ ಪಕ್ಷ ಸಂಘಟನೆಗೆ ಯಾವ ರೀತಿ ಒತ್ತು ಕೊಟ್ಟಿದ್ದಾರೆ ಸರ್?
ಸರ್, ಈ ಒಂದು ಕಾಂಗ್ರೆಸ್ ಪಕ್ಷಕ್ಕೆ ಒಂದು ಇತಿಹಾಸ ಇದೆ.
ಹ್ಮ್
ನ್ಯಾಷನಲ್ ಪಾರ್ಟಿ ಅದು ದೊಡ್ಡ ಸಮುದ್ರ ಇದ್ದಂಗೆ. ಆ ಪಾರ್ಟಿಯಲ್ಲಿ ಹುಟ್ಟಿ ಬೆಳೆದಂಥ ಜನ ನಾವು ವಿಂಗಡಣೆ ಮಾಡಿಕೊಂಡು ಕೆಲವು ಬೇರೆ ಬೇರೆ ಪಾರ್ಟಿಗಳು ಮಾಡ್ಕೊಂಡಿದ್ವಿ.
ಹ್ಮ್ ಹ್ಮ್
ಆ ಯಾವ ಮೂಲ ಹುಟ್ಟಿ ಕಾಂಗ್ರೆಸ್ ಏನ್ ತಂತು ಅಂತ ನಾವು ಹಿಂದೆ ಆಲೋಚನೆ ಮಾಡಿದಾಗ ಕಾಂಗ್ರೆಸ್ಸೇ ಮೂಲ ಒಂದು ಸಿದ್ಧಾಂತಗಳು ಅಂತ ತಿಳ್ಕೊಂಡು ಅಧಿಕಾರಕ್ಕೋಸ್ಕರ ನಾವು ಪಾರ್ಟಿಗಳು ಕಟ್ಕೊಂಡಿದ್ದೀವಿ, ಪಾರ್ಟಿಗಳಲ್ಲಿ ಕೆಲಸ ಮಾಡ್ತಿದ್ದೀವಿ. ಆದ್ರೆ ಈ ಇಷ್ಟು ಮಟ್ಟಕ್ಕೆ ಬೆಳಿಬೇಕಾದ್ರೆ ಯಾರು ಕಾರಣಕರ್ತರು, ಯಾವ ಪಾರ್ಟಿ ಕಾರಣಕರ್ತ ಅಂತ ತಿಳ್ಕೊಂಡ್ರೆ ಅದಕ್ಕೆ ಉತ್ತರ ಅವರೇ ಹೇಳ್ಬೇಕಾಗುತ್ತೆ.
ಹ್ಮ್
ಯಾಕಂದ್ರೆ ಕಾಂಗ್ರೆಸ್ ಇರೋದ್ರಿಂದ ನಾವು ಬಟ್ಟೆ ಹೊಲಿಬೇಕಾದ್ರೆ ಸೂಜಿ ಹೊಲಿತಾ ಇದ್ವು. ಇವತ್ತು ಸೂಜಿಯಲ್ಲಿ ಹೊಲಿತಾ ಇದ್ದೀವಾ?
ಹ್ಮ್
ಇವತ್ತು ಫೋನ್ಗಳು ಇರಲಿಲ್ಲ ಮನೆಗಳಿಗೆ, ಯಾರೋ ದೊಡ್ಡ ದೊಡ್ಡವ್ರ ಮನೇಲಿ ಫೋನ್ ಇತ್ತು.
ಹ್ಮ್
ಇವತ್ತು ಈ ಮಟ್ಟಿಗೆ ಆಡೋ ಪೇಪರ್ ಮನುಷ್ಯನ ಕೈಯಲ್ಲೂ ಒಂದು ಮೊಬೈಲ್ ಇದೆ, ಮನೆಗೆ TV ಇದೆ, ಎಲ್ಲ ಫೆಸಿಲಿಟಿ ಎಲ್ಲಿಂದ ಬಂತು ಸರ್ ಇದೆಲ್ಲ?
ಹ್ಮ್ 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 ಹ್ಮ್
ಆಗ ಕಾಂಗ್ರೆಸ್ಸರು ಹೋರಾಟ ಮಾಡಿಕೊಂಡು ಬ್ರಿಟಿಷರ್ ನಟಿಸಿ ಬ್ರಿಟಿಷ್ ಸ್ವಾತಂತ್ರ್ಯ ತಗೊಂಡ ಮೇಲೆ ತಾನೇ ನಾವು ಇವತ್ತು ಈ ಮಟ್ಟಕ್ಕೆ ಬೆಳೆದಿರೋದು ಅಲ್ವಾ ಸರ್?
ಹ್ಮ್ ಹ್ಮ್ 100%. ಹ್ಮ್
ಈಗ ಇದೆ ಪಾರ್ಟಿ ವೈಸ್ ಇರ್ಲಿ, ಪಾಪ ಅವರು ಆಳ್ಲಿ, ಅವರು ಎಲ್ಲ ತಿಳ್ಕೊಂಡು ಅವ್ರಿಗೂ ಗೊತ್ತಿರುತ್ತೆ.
ಹ್ಮ್
ಬಟ್ ಪಾರ್ಟಿ ವಿಚಾರ ಬಂದಾಗ ಆ ಪಾರ್ಟಿ ಸರಿಲ್ಲ, ಈ ಪಾರ್ಟಿ ಸರಿಲ್ಲ, ನಾವು ಕಚ್ಚಾಡ್ತೀವಿ.
ಹ್ಮ್ ಹ್ಮ್
ಬಟ್ ಒಳಗೆ ಅಸೆಂಬ್ಲಿಯಲ್ಲಿ ಚೆನ್ನಾಗಿರ್ತಾರೆ ಎಲ್ಲರೂ, ಎಲ್ಲರೂ ಚೆನ್ನಾಗಿರ್ತಾರೆ.
ಹ್ಮ್ ಹ್ಮ್
ಇಲ್ಲಿ ಜನಗಳು ನಾವು ತಲೆಗಳು ಹೊಡೆದಾಡ್ತೀವಿ. ಇಲ್ಲ, ಪಾರ್ಟಿ ಕಾಂಗ್ರೆಸ್ ಅಲ್ಲಿ ಸೇವೆ ಸುಮಾರು 60 ವರ್ಷಗಳಿಂದ ಪಾರ್ಟಿಯರು ಏನೇ ಮಾಡಿದ್ರು ಎಲ್ಲರೂ ಒಳ್ಳೆಯವರು ಅಂತ ಹೇಳಲ್ಲ ನಾನು, ಅದರಲ್ಲೂ ಸೇವೆ ಮಾಡಿಕೊಂಡು ಕೆಲಸ ಮಾಡಿಕೊಂಡು ಪಾರ್ಟಿ ಬೆಳೆಸ್ಕೊಂಡ್ ಬಂದಿದ್ದಾರೆ.
ಹ್ಮ್ ಹ್ಮ್.
ಕಾಂಗ್ರೆಸ್ ಒಂದು ನಮಗೆ ಒಂದು ಒಳ್ಳೆ ಮಟ್ಟದ ಪಾರ್ಟಿ, ನ್ಯಾಷನಲ್ ಪಾರ್ಟಿ ಒಳ್ಳೆ ಅಂತ ನಾವು ಅನಿಸ್ಕೊಂಡು ಇವತ್ತು ಅದರಲ್ಲಿ ಇದ್ದೀವಿ ಸರ್.
ಸರ್, ಈಗ ಕಾಂಗ್ರೆಸ್ಸಿನ ಒಂದು 5 ಗ್ಯಾರಂಟಿ ಯೋಜನೆಗಳು ಏನು ಬಂತಿದೆ, ಇದು ಕೆಲವೊಬ್ರು ವಿರೋಧ ಕೂಡ ಮಾಡ್ತಾರೆ, ಆಲ್ಮೋಸ್ಟ್ ಜನರು ಕೂಡ ಕೆಲವೊಬ್ರು ಪರವಾಗಿ ಮಾತಾಡ್ತಾರೆ. ಇದರಲ್ಲಿ ನಿಮ್ಮ ಒಂದು ಅಭಿಪ್ರಾಯ ಏನಿದೆ?
ಸರ್, ಈಗ ಒಂದು ಒಳ್ಳೆ ಕೆಲಸ ಮಾಡಿದಾಗ ಎಲ್ರಿಗೂ ಒಳ್ಳೇದು ಅನ್ಸ್ಕೊಳಕ್ ಕಷ್ಟ ಇದೆ.
100%.
ಯಾರಿಗೂ ನಾನು ಎಲ್ಲ ಮಾಡಿರೋದು ಒಳ್ಳೇದೆಲ್ಲ. ಈಗ ನಾವು ಒಂದು ಹಳ್ಳಿ ತಗೊಳ್ಳಿ, ನಾವೇನಾದ್ರೂ ಒಂದು ಕೆಲಸ ಮಾಡಿದ್ರೆ ನಮ್ಮಲ್ಲಿ 4 ಜನ ಹುಟ್ಟಿರ್ತಾರೆ ವಿರೋಧ ವ್ಯಕ್ತಪಡಿಸಿ. ಅದೇ ರೀತಿ ಸಿದ್ದರಾಮಯ್ಯನವ್ರು ಮಾಡಿರ್ತಕ್ಕಂಥ 5 ಗ್ಯಾರಂಟಿಯಲ್ಲಿ ಏನು ಅನಾನುಕೂಲ ಆಗಿದೆ ಅವ್ರಿಗೆ? ಎಲ್ರಿಗೂ ಅನುಕೂಲ ಪಡ್ಕೊಂತಾರೆ. ಯಾರಿಗೆ ಇಲ್ಲ ಕಾಂಗ್ರೆಸ್ ಅವ್ರಿಗೆ ಮಾಡಿದಾರಾ? ಇಲ್ಲ, ಎಲ್ಲಾ ಜನಾಂಗದವ್ರಿಗೂ.
ಇಲ್ಲ ಇಲ್ಲ.
ಎಲ್ಲಿ ಇವತ್ತು ಸುಮಾರು 7 ಕೋಟಿ ಜನಸಂಖ್ಯೆ ಇರೋ ಕರ್ನಾಟಕದ ಜನ ಹೋಗೋರು ಉಪಯೋಗಿಸ್ಕೊಂತಾರೆ. ಟೀಕೆ ಮಾಡೋರು ಶ್ರೀಮಂತರು ಅಂತಿಂತವ್ರು ಇರ್ತಾರೆ, ಟೀಕೆ ಮಾಡೇ ಮಾಡ್ತಾರೆ, ವಿರೋಧ ವ್ಯಕ್ತಪಡಿಸ್ತಾರೆ. ಅದಕ್ಕೆಲ್ಲ ನಾವು ಉತ್ತರ ಕೊಡಕ್ಕಾಗಲ್ಲ ಸರ್.
ಮೇಡಮ್, ಇದರಲ್ಲಿ ನಿಮ್ಮ ಒಂದು ಅಭಿಪ್ರಾಯ ಏನಿದೆ ಮೇಡಮ್? ಈಗ ಮಹಿಳೆಯರಿಗೆ ಎಲ್ಲ ಬಸ್ಸಿನ ವ್ಯವಸ್ಥೆ ಫ್ರೀ ಇದೆ, 2-2 ಸಾವಿರ ರೂಪಾಯಿನೂ ಕೂಡ ಬರ್ತಾ ಇದೆ ಅನ್ನಕ್ಕಂಥದ್ದು. ಮಹಿಳೆಯರು ಯಾವ ರೀತಿ ಅವರ ಒಂದು ಅನುಭವವನ್ನು ನಿಮ್ಮ ಹತ್ರ ಹೇಳ್ಕೊಳ್ತಾರೆ ಮೇಡಮ್ ಇದ್ರ ಬಗ್ಗೆ?
ಹೌದು ಸರ್, ತುಂಬ ಒಳ್ಳೆಯದು.
ಹ್ಮ್
ಅವ್ರಿಗೆ ಬೆಳಿಗ್ಗೆ ಕೆಲಸಗಳಿಗೆಲ್ಲ ಸಿಟಿಗೆ ಹೋಗ್ಬೇಕು.
ಹ್ಮ್
ಇಲ್ಲಿ ಇವಾಗ ಅವ್ರಿಗೆ ಬಡವ್ರಿಗೆ ತುಂಬ ಅನುಕೂಲ.
ಹ್ಮ್ ಹ್ಮ್
ಅಂದರೆ ಮುಖ್ಯಮಂತ್ರಿಗಳು ಮಾಡಿರೋದು ಪಾರ್ಟಿಗೆ ಮಾಡಿಲ್ಲ ಅವರು, ಎಲ್ಲ ಜನಾಂಗದವ್ರಿಗೂ, BJP ಆಗ್ಬೋದು, JDS ಆಗ್ಬೋದು, ಕಾಂಗ್ರೆಸ್ ಆಗ್ಬೋದು, ಎಲ್ಲರೂ ಬಡ ಜನ ಅಂತ ಗುರುತಿಸಿ ಅವ್ರು ಒಳ್ಳೊಳ್ಳೆ ಯೋಜನೆಗಳು ಮಾಡಿ ಎಲ್ಲ ಬಡವ್ರಿಗೆ ಒಳ್ಳೇದಾಗಂಗೆನೆ ಯೋಚನೆ ಮಾಡಿ ಮಾಡ್ತಾರೆ ಸರ್.
ಹ್ಮ್ ಹ್ಮ್ ಖಂಡಿತ.
ಅವೆಲ್ಲ ಜನಿಗೂ ತಲುಪಿದೆ. ಒಂದೊಂದು ಟೈಮು ಆಗುತ್ತೆ, ಲೇಟ್ ಆಗುತ್ತೆ, ಆದರೆ ಎಲ್ಲರಿಗೂ ಅನುಕೂಲ ಆಗಿದೆ ಸರ್.
ಹ್ಮ್
ಯಾರ್ಯಾರಿಗೆ ಸಿಗ್ಬೇಕಂತ ಅವರು ಪಡೆದಿದ್ದಾರೋ ಅವ್ರಿಗೆಲ್ಲನೂ ಅನುಕೂಲ ಆಗಿದೆ ಸರ್.
ಮೇಡಮ್, ಈಗ ನಿಮ್ಮ ಒಂದು ಪಂಚಾಯತಿಯಲ್ಲಿ 32 ಜನ ಸದಸ್ಯರಿದ್ದಾರೆ. ತಾವು ಅಧ್ಯಕ್ಷ ಆದಂಥ ಸಂದರ್ಭದಲ್ಲಿ ಇರ್ಬೋದು, ಈಗ ಇರ್ಬೋದು, ಅವರ ಒಂದು ಸಹಕಾರ ಎಲ್ಲ ಯಾವ ರೀತಿ ನಿಮಗೆ ಸಿಗ್ತಾ ಇದೆ?
ಸರ್, ಎಲ್ಲರದು 32 ಜನನೂ ನಾವೆಲ್ಲ ಒಂದೇ ಪಕ್ಷ, ಜಾತಿ ಭೇದ ಏನೂ ಇಲ್ಲ ಅಲ್ಲಿ.
ಹ್ಮ್ ಹ್ಮ್
ನಾವೆಲ್ಲ ಅಣ್ಣ ತಮ್ಮದಿರು, ನಮ್ಮ ನಮ್ಮ ಊರ್ದು ಸಮಸ್ಯೆಗಳನ್ನ ಚರ್ಚೆ ಮಾಡ್ತೀವಿ.
ಹ್ಮ್
ಇನ್ನೊಬ್ಬ ಸದಸ್ಯರದ್ದು ಅವರು ಏರಿಯಾದು ಅವರು ಹೇಳ್ತಾರೆ, ನಮ್ಮ ಏರಿಯಾದು ನಾವು ಹೇಳ್ತೀವಿ. ಎಲ್ಲ ಒಂಥರ ಒಗ್ಗಟ್ಟಿಂದ ಚರ್ಚೆ ಮಾಡಿ ತೀರ್ಮಾನ ಮಾಡ್ತೀವಿ ಸರ್ ಸಾಮಾನ್ಯ ಸಭೆಯಲ್ಲಿ.
ಖಂಡಿತ ಮೇಡಮ್. ಕೊನೆಯದಾಗಿ, ಕಟ್ಟ ಕಡೆಯದಾಗಿ, ನಿಮ್ಮ ಒಂದು ಕ್ಷೇತ್ರದ ಮತದಾರರು ನಿಮ್ಮನ್ನು 2 ಬಾರಿ ಚುನಾಯಿತ ಸದಸ್ಯರಾಗಕ್ಕೆ ಇಲ್ಲೂ ಅವಕಾಶ ಮಾಡಿದ್ದಾರೆ, ಮತ್ತು ದಾಸರಹಳ್ಳಿಯಲ್ಲಿ 1 ಬಾರಿ ಜನ ನಿಮಗೆ ಅವಕಾಶ ಮಾಡಿದ್ದಾರೆ. ಅವರಿಗೆ ನಮ್ಮ ಒಂದು ಸೋಷಿಯಲ್ ಮೀಡಿಯಾ ಮುಖಾಂತರ ಯಾವ ರೀತಿ ಕೃತಜ್ಞತೆಗಳನ್ನು ಸಲ್ಲಿಸೋಕೆ ಇಷ್ಟಪಡ್ತೀನಿ?
ಸರ್, ನಾವು ರಾಜಕೀಯ ಕಲ್ತಿತ್ತು, ಬೆಳೆದಿತ್ತು. ನಾವು ಅಲ್ಲಿ ದಾಸರಹಳ್ಳಿ ಪಂಚಾಯತಿ ಮರೇನಪಳ್ಳಿ ಅಂತ ಇದೆ, ಅಲ್ಲಿಂದ ನಾವು ಬೆಳೆದು ಬಂದಿತ್ತು. ಅಲ್ಲಿಂದ ಬಂದು ಇಲ್ಲಿ Kasagattapura ಪಂಚಾಯತಿಲಿ ಬಂದು ಮುಂದುವರ್ಸಿದ್ದೀವಿ. ಎಲ್ಲ ದಾಸರಹಳ್ಳಿ ಪಂಚಾಯತಿ ಮತ್ತು Kasagattapura ಪಂಚಾಯತಿ ಎಲ್ಲ ಮತದಾನದವರಿಗೆ ನನ್ನ ಹತ್ಪೂರ್ವಕ ವಂದನೆಗಳನ್ನು ಸಲ್ಲಿಸ್ತೀನಿ
ಸರ್, ನೀವು ಯಾವ ರೀತಿ ಕೃತಜ್ಞತೆ ಸಲ್ಲಿಸೋಕೆ ಇಷ್ಟಪಡ್ತೀರಿ?
ಸರ್, ಈಗ ನಮಗೆ ದಾರಿ ನಡೆಯೋಕ್ಕೆ ಮೊದಲನೇ ಆದ್ಯತೆ ಕೊಟ್ಟವರು ದಾಸರಹಳ್ಳಿ ಗ್ರಾಮ ಪಂಚಾಯತಿ.
ಅಲ್ಲಿ ನಮ್ಮನ್ನು ಬೇರೂನಿ ಗಿಡ ಮಾರಿ ಇವತ್ತು ಈ Kasagattapura ಗ್ರಾಮ ಪಂಚಾಯತ್ಗೆ ಒಂದು ಹೆಮ್ಮರವಾಗಿ ಇವತ್ತು ಜನ ನನ್ನನ್ನು ಆಶೀರ್ವಾದ ಮಾಡಿದ್ದಾರೆ. ಯಾವುದೇ ಕಾರಣಕ್ಕೆ ನಾನು ಇರೋ ತನಕ ಈ ಜನಾಂಗವನ್ನು ನನ್ನ ಉಸಿರಿರೋ ತನಕ ಅವ್ರನ್ನ ಎಲ್ಲೂ ಮರೆಯಲ್ಲ. ಅವ್ರು ಕೊಟ್ಟಂಥ ಏನು ಒಂದು ಮೂಲ ಒಂದು ಮತದಾನ ಇದೆಯಾ, ಆ ಮತದಾನಕ್ಕೆ ನಾನು ಹೃತ್ಪೂರ್ವಕ ಗೌರವ ಸಲ್ಲಿಸಿ ಇನ್ನು ಮುಂದೆ ಅವ್ರಿಗೆ ಅವರ ಸೇವೆ ಮಾಡಲು ಅವಕಾಶ ಮಾಡಿಕೊಟ್ರೆ ಅವ್ರಿಗೆ ಪೂರ್ತಿ ಇನ್ನೂ ಸೇವೆ ಮಾಡಲು ನಾನು ಇಷ್ಟಪಡ್ತೇನೆ. ಈ ಸಂದರ್ಭದಲ್ಲಿ ಅವರಿಗೆ ನನ್ನನ್ನು ಇಷ್ಟು ತನಕ ಬೆಳೆಸಿ ಸಾಕಿ ಸಲುವಿ ಎಲ್ಲ ನಾನು ಹುಟ್ಟಿದ ಊರೇ, ಆದರೆ ನನ್ನನ್ನು ಈ ಮಟ್ಟಕ್ಕೆ ತಂದಿದ್ದ ಜನರಿಗೆ ನನ್ನ ಹೃತ್ಪೂರ್ವಕ ವಂದನೆಗಳನ್ನು ಸಲ್ಲಿಸ್ತೇನೆ ಸರ್.
ಖಂಡಿತ ಸರ್ ಹಾಗೂ ಮೇಡಮ್, ಇಷ್ಟೊತ್ತು ನಿಮ್ಮ ಒಂದು ರಾಜಕೀಯ ಅನುಭವಗಳನ್ನು ನಮ್ಮ ಮತ್ತೆ ಹಾಗೂ ನಮ್ಮ ವೀಕ್ಷಕರ ಮುಂದೆ ಹಂಚಿಕೊಂಡಿದ್ದಕ್ಕೆ ನಮ್ಮ ಆನ್ಲೈನ್ ಸೋಷಿಯಲ್ ಮೀಡಿಯಾ ಪರವಾಗಿ ಧನ್ಯವಾದ.
Thanks.
Thanks.
ತಾವು ಕೇಳಿದ್ರಲ್ಲ ವೀಕ್ಷಕರೇ, ನಮ್ಮ ಇವತ್ತಿನ ವಿಶೇಷವಾದ ಸಂದರ್ಶನದಲ್ಲಿದ್ದರು ಬೆಂಗಳೂರು ನಗರ ಜಿಲ್ಲೆಯ ಯಲಹಂಕ ವಿಧಾನಸಭಾ ಮತಕ್ಷೇತ್ರದ ಕಸಘಟ್ಟಪುರ ಗ್ರಾಮ ಪಂಚಾಯಿತಿಯಲ್ಲಿ ಮಾಜಿ ಅಧ್ಯಕ್ಷರಾಗಿ ಹಾಲಿ ಸದಸ್ಯರಾಗಿ ಸೇವೆಯನ್ನು ಸಲ್ಲಿಸಿರುವಂತಹ ಶ್ರೀಮತಿ ಜೆ ಅಣ್ಣಮೇರಿ ಮೇಡಮ್ ಹಾಗೂ ಇವರ ಯಜಮಾನರು ಮಾಜಿ ಪ್ರಧಾನ ಕಾರ್ಯದರ್ಶಿ ಕೆ.ಆರ್. ಪುರ ಹೋಬಳಿ ಮತ್ತು ಕಾಂಗ್ರೆಸ್ ಪಕ್ಷದ ಮುಖಂಡರಾದ ಸನ್ಮಾನ್ಯ ಶ್ರೀ MC Arogya Swamy sir ಅವರು. ಈ ಇಬ್ಬರು ಆಡಿದ ಮಾತುಗಳನ್ನು ತಾವು ಕೇಳಿದ್ರಿ. ಇವರ ಬಗ್ಗೆ ಇನ್ನಷ್ಟು ಮಾಹಿತಿಗಾಗಿ ಹಿಂದೆ ಲಾಗಿನ್ ಆಗಿ www.politiciansinindia.com. Jai Hind, Jai Karnataka.